ನಮಸ್ಕಾರ ಎಲ್ಲರಿಗೂ. ನೀವು ನಂಬಲಿಕ್ಕಿಲ್ಲ, ಬರೀ ಗೋಧಿಯಿಂದ ಈ ಥರ ರೊಟ್ಟಿ ಮಾಡ್ಬೋದಾ ಅಂತ. ಆದರೆ ತುಂಬ ಟೇಸ್ಟಾಗಿರುತ್ತೆ ಈ ಗೋಧಿಯಿಂದ ಮಾಡೋ ರೊಟ್ಟಿ. ಸ್ವಲ್ಪ ಟಿಪ್ಸ್ ಉಪಯೋಗಿಸಿ ಈ ಥರ ರೊಟ್ಟಿ ಮಾಡಿದ್ರೆ ಚೆನ್ನಾಗಿ ಟೇಸ್ಟಾಗಿ ಮಾಡ್ಕೋಬೋದು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಇದು ಬೆಳಗಿನ ತಿಂಡಿಗೆ, ಸಂಜೆ ತಿಂಡಿಗೆಲ್ಲ. ಈ ರೊಟ್ಟಿ ಮಾಡಲಿಕ್ಕೆ ನಾನು ಹಿಂದಿನ ದಿನ ರಾತ್ರಿ ಗೋಧಿನ ನೆನೆಸಿಟ್ಟಿದ್ದೆ. ಅಂದರೆ ರಾತ್ರಿ ಫುಲ್ ನೆನೆಸಿಟ್ರೆ ಬೆಳಗ್ಗೆ ಮಾಡ್ಕೋಬೋದು. ಚೆನ್ನಾಗಿ ನೆನಿಬೇಕದು, ಗೋಧಿ ಸ್ವಲ್ಪ ಗಟ್ಟಿ ಇರೋದ್ರಿಂದ ಚೆನ್ನಾಗಿ ನೆನಿಬೇಕಾಗುತ್ತೆ. ಆಮೇಲೆ ಅದನ್ನು ಈ ಥರ ನೀರು ತೆಗೆದು ಜಾರಿಗೆ ಹಾಕೋಬೇಕು. ಅರ್ಧ ಜಾರು ಹಾಕ್ಕೊಂಡಿದ್ದೇನೆ. ಫುಲ್ ಹಾಕ್ಕೊಂಡ್ರೆ ಅದೇನಾಗುತ್ತೆ ಅಂದರೆ ರುಬ್ಬಿ ರುಬ್ಬಿ ಫುಲ್ ಆಗಿಬಿಡುತ್ತೆ, ಸರಿಯಾಗಿ ರುಬ್ಬಕ್ಕಾಗಲ್ಲ. ಅದಕ್ಕೆ ಅರ್ಧ ಜಾರಷ್ಟು ಹಾಕ್ಕೊಂಡು ನೀರು ಹಾಕದೆ ಪಲ್ಸ್ ಮೋಡಲ್ಲಿ ಸ್ವಲ್ಪ ರುಬ್ಕೋಬೇಕು, ಪುಡಿ ಮಾಡ್ಕೋಬೇಕು ಫಸ್ಟು. ಆಮೇಲೆ ಈ ಥರ ಪುಡಿ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಚೆನ್ನಾಗಿ ರುಬ್ಬಬೇಕು. ರುಬ್ಬೋದಂದರೆ ಸ್ವಲ್ಪ ಮೀಡಿಯಮ್ ಆಗಿ ರುಬ್ಬಬೇಕು. ಅಲ್ಲಿ ಸ್ವಲ್ಪ ತರಿಯಾಗಿ ಇರಬೇಕಾಗುತ್ತೆ ನೋಡಿ, ಈ ಥರ ತರಿ ತರಿಯಾಗಿ ಸ್ವಲ್ಪ ಇರಬೇಕಾಗುತ್ತೆ. ನೀರು ಜಾಸ್ತಿ ಹಾಕೋಬಾರ್ದು, ಇದೇ ಹದಕ್ಕಿರಬೇಕಾಗುತ್ತೆ. ನಂತರ ಈ ಹಿಟ್ಟನ್ನೆಲ್ಲ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು, ಎಲ್ಲ ಹಿಟ್ಟನ್ನು ಹಾಕ್ಕೊಂಡು ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ರೊಟ್ಟಿ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ಬೇಕು. ಇಲ್ಲಿ ನಾವು ಹಿಟ್ಟು ತುಂಬ ತೆಳ್ಳಗೆ ಮಾಡಿಕೊಂಡ್ರೆ ಅದು ದೋಸೆ ಥರ ಆಗುತ್ತೆ, ಸ್ಮೂತಾಗಿ ಬರುತ್ತೆ, ರೊಟ್ಟಿ ಥರ ಬರಲ್ಲ. ಈ ಥರನೇ ಇರಬೇಕಾಗುತ್ತೆ ಹದ. ನಮಗೆ ಈ ರೊಟ್ಟಿ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಗರಿಗರಿಯಾಗಿ ಬರಬೇಕಂದ್ರೆ ಈ ಥರ ಕಬ್ಬಿಣ ತವ ಇರುತ್ತಲ್ಲ, ಅದರಲ್ಲೇ ಮಾಡ್ಕೋಬೇಕು. ಅಥವಾ ನಾನ್ ಸ್ಟಿಕ್ ತವದಲ್ಲೂ ಚೆನ್ನಾಗಿ ಬರುತ್ತೆ. ನಾವು ದೋಸೆ ಕಾವಲಿಯಲ್ಲಿ, ನೀರು ದೋಸೆ ಕಾವಲಿಯಲ್ಲಿ ಮಾಡಿಕೊಂಡ್ರೆ ಅದು ಸ್ಮೂತಾಗಿ ಬರುತ್ತೆ, ಫುಲ್ಲು ಸ್ಮೂತ್ ಆಗುತ್ತೆ, ರೊಟ್ಟಿ ಥರ ಬರಲ್ಲ. ನೋಡಿ, ಈ ಥರ ನಾನು ಚೆನ್ನಾಗಿ ಕಾದ ಕಬ್ಬಿಣ ತವ ತೊಗೊಂಡು ಅದರಲ್ಲಿ ಕೈಯಿಂದ ಸವರಿ ರೊಟ್ಟಿ ಮಾಡ್ತಾ ಇದ್ದೇನೆ. ನಿಮ್ಮ ಕೈಯಿಂದ ಆಗಿಲ್ಲ ಅಂದರೆ ಸೌಟಲ್ಲೂ ಮಾಡ್ಕೋಬೋದು, ಆದರೆ ಚೆನ್ನಾಗಿ ರೊಟ್ಟಿ ಥರ ಬರಬೇಕದು. ಇಲ್ಲಿ ನಾನು ಎಣ್ಣೆ ಬಳಸ್ತಾ ಇಲ್ಲ, ಅಂದರೆ ತವಕ್ಕೆ ಎಣ್ಣೆ ಸವರಿಲ್ಲ ಫಸ್ಟು, ಆಮೇಲೂ ಹಾಕ್ತಾಯಿಲ್ಲ, ಅದ್ರ ಮೇಲ್ಗಡೆನೂ ಎಣ್ಣೆ ಹಾಕ್ತಾಯಿಲ್ಲ. ಈ ಥರ ರೊಟ್ಟಿ ಆದಮೇಲೆ ಅದನ್ನು ಮುಚ್ಚಿ ಚೆನ್ನಾಗಿ ಬೇಯಿಸಬೇಕು. ಮೀಡಿಯಮ್ ಉರಿಯಲ್ಲಿಟ್ಟು ಚೆನ್ನಾಗಿ ಕಾಯಬೇಕದು. ಮನೆಯಲ್ಲಿ ಎಲ್ಲ ಯಾವಾಗಾದರೂ ಗೋಧಿ ಜಾಸ್ತಿ ಇದ್ದಾಗ ಹೆಚ್ಚಾಗಿ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಮಿಲ್ಲಿಗೆ ಕೊಟ್ಟು ಪುಡಿ ಮಾಡಿ ಚಪಾತಿಗೆ ಅಂತ ರೆಡಿ ಮಾಡ್ಕೋತಾರೆ ಹಿಟ್ಟು. ಅದ್ರ ಬದಲು ಈ ಥರ ಬೇಗನೆ ನಮಗೆ ಬೇಕಾದಾಗ ಈ ಥರ ರೊಟ್ಟಿ ಮಾಡಿಕೊಂಡ್ರೆ ತುಂಬ ಟೇಸ್ಟಾಗಿ ಬರುತ್ತೆ. ಮಕ್ಕಳಿಗೆ ಒಂದು ಡಿಫ್ರೆಂಟಾಗಿ ತಿಂಡಿಯನ್ನು ಮಾಡ್ಕೋಬೋದು ನಾವು.
ಹಾಗೆ ಇನ್ನೊಂದು ರೊಟ್ಟಿನೂ ಕೈಯಿಂದ ಮಾಡಿ ತೋರಿಸ್ತಾ ಇದ್ದೇನೆ. ಆಮೇಲೆ ಸೌಟಿಂದನೂ ಮಾಡ್ಬೋದು. ಸೌಟಿಂದ ಮಾಡಿದರೂ ತೆಳ್ಳಗೆ ಚೆನ್ನಾಗಿ ಬರುತ್ತೆ. ಈ ರೊಟ್ಟಿ ಬಿಸಿ ಇದ್ದಾಗಲೇ ತಟ್ಟೆಗೆ ಹಾಕ್ಕೊಂಡು ಅದ್ರ ಮೇಲೆ ತುಪ್ಪ ಸವರಿ ಮತ್ತು ಒಂದು ಕಾಯಿ ಚಟ್ನಿ ಜೊತೆ ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಅಥವಾ ಬೇರೆ ಸಾಂಬಾರು ಅಥವಾ ಕೂರ್ಮ ಯಾವುದಾದ್ರೂ ಜೊತೆಗೂ ತಿನ್ಬೋದು. ಆದರೆ ಕಾಯಿ ಚಟ್ನಿ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ತುಪ್ಪ ಅಥವಾ ಬೆಣ್ಣೆ ಹಾಕೋಬೋದು. ಬೆಣ್ಣೆನೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಬಿಸಿ ಇದ್ದಾಗ ಅದು ಕರಗಬೇಕು, ಆಗ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಕಾಯಿ ಚಟ್ನಿ ಜೊತೆ ತಿಂದಿದ್ದೆ. ಅದು ಕಾಯಿ ಚಟ್ನಿ ಶುಂಠಿ ಜೊತೆ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿದ ಕಾಯಿ ಚಟ್ನಿ ಅದ್ರ ಜೊತೆ ತಿಂದಿದ್ದೆ. ತುಂಬ ಟೇಸ್ಟ್ ಆಗುತ್ತೆ. ನೋಡಿ, ಈ ಥರ ಈ ಬಿಸಿ ಬಿಸಿ ರೊಟ್ಟಿಗೆ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಸವರಿ ಈ ಕಾಯಿ ಚಟ್ನಿ ಜೊತೆಗೆ ಕೊಟ್ಟರೆ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಮಕ್ಕಳು ಮತ್ತು ದಿನ ಅದನ್ನೇ ಕೇಳ್ತಾರೆ, ತುಂಬ ಇಷ್ಟಪಡ್ತಾರೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಅಭಿಪ್ರಾಯ ತಿಳಿಸಿ, ಖುಷಿಯಾಗಿರಿ. ಧನ್ಯವಾದಗಳು.